ಮಿತ್ರರಿಗೆ, ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ತಮ್ಮ ಆತ್ಮೀಯ ಸ್ವಾಗತ ಬಯಸುತ್ತಾ, ಪ್ರಿಂಟ್ ಮೀಡಿಯಾದವರು ಕೂಡ ಫಸ್ಟು ನಿಮ್ಗೆ thanks ಹೇಳೋದು ನಾನು ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಿತ್ರರಿಗೆ, ಆಮೇಲೆ ಪ್ರಿಂಟ್ ಮೀಡಿಯಾದವರಿಗೆ. ನಮ್ಮ ಚಿತ್ರರಂಗದ ಬಗ್ಗೆ ಇರುವಂಥ ಕಾಳಜಿ, ಏನೇ ಒಂದು ಅತಿ ಸೂಕ್ಷ್ಮವಾದ ಬರಲಿ, ಬಹಳ ದೊಡ್ಡ ವಿಚಾರ ಆಗಲೂ ಕೂಡ ತಾವು ಯಾವತ್ತೂ ಯಾವಾಗಲೂ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದು ಇದೆ. ಅದ್ರ ಬಗ್ಗೆ ನಾನು ಬಹಳ ಅಪಾರವಾದ ಗೌರವ ಇದೆ, ನಂಬಿಕೆ ಇದೆ. ಸತ್ಯಾಸತ್ಯತೆಗಳನ್ನ ಇದ್ದದ್ದನ್ನು ನಿಜವಾಗಿ ಹೇಳುವಂಥ ಪ್ರಮುಖ ಮಾಧ್ಯಮ ಮಿತ್ರ ಅಂದ್ರೆ ತಾವು. ಅದಕ್ಕೆ ನಾನು ಬಹಳ ಗೌರವಿಸ್ತೀನಿ ಮೊದಲನೇದಾಗಿ. ಬಟ್ ನಾನು ಕೆಲವು ವಿಚಾರ ಬಹಳಷ್ಟು ನಮ್ಮ ಮಾಧ್ಯಮದವರು ಫೋನ್ ಮಾಡಿದಾಗ ನಾನು ಎಕ್ಸಾಕ್ಟ್ ಏನ್ ವಿಚಾರ ನಡೀತು ಅಂತ ಹೇಳಕ್ಕೂ ನಾನು ಯಾರಿಗೂ ಹೇಳಿಲ್ಲ. ಯಾಕಂದ್ರೆ ಒಬ್ರಿಗೆ ಹೇಳಿ ಒಬ್ರಿಗೆ ಮಾಡೋದು ಬೇಡ ಅಂತ ಉದ್ದೇಶ ಇತ್ತು. ನಾನು ಏನು ಹೇಳಿಲ್ಲ, ಯಾಕಂದ್ರೆ ಆ ಜಾಗದಲ್ಲಿ ಆ ಸಮಯದಲ್ಲಿ ನಾನು ಯಾವುದೇ ತರ ಮಾತಾಡೋ ಸಿಚುವೇಶನ್ ಇರಲಿಲ್ಲ. ನಾನು ಅದಕ್ಕೋಸ್ಕರ ನಾನು ಕೆಲವು ವಿಚಾರಗಳನ್ನ ಬಹಿರಂಗ ಪಡೋದು, ಅದಕ್ಕೆ ಕ್ಷಮೆ ಇರಲಿಲ್ಲ ನನಗೆ. ಕೇಳಿದ ಬಹಳಷ್ಟು ಜನ ಫೋನ್ ಮಾಡಿದಾಗ ನಾನು ಎಲ್ಲಾ ಮಾಧ್ಯಮದವರು, ಎಲ್ಲ ಪತ್ರಿಕಾ ಮಿತ್ರರು ಒಂದೇ ಅನ್ನೋ ಭಾವನೆ ಇಟ್ಕೊಂಡು ನಾನು ಕೆಲವು ವಿಚಾರ ಇಲ್ಲೇ ಪ್ರೆಸ್ ಮೀಟ್ ಕರೆದು ಹೇಳಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಮಾತಾಡಿಲ್ಲ. ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನನಗೊಂದು ಆಸೆ ಇತ್ತು, ಒಂದು ಪ್ರವಾಸ ಮಾಡಿಸೋಣ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸಿಗೆ, ಇನ್ನಿತರ ಮೆಂಬರ್ಸ್ಗಳಿಗೆ ಅಂತ ಇತ್ತು. ಬಹಳ ಹೇಳ್ದಾನು ಕೂಡ ಇದ್ದೆ, ತಮ್ಗಳು ಒಂದು ಒಂದು ಕೂಡ ಹೇಳಿದ್ದೆ ನಾನು. ಹಾಗಾಗಿ ಒಂದು ಸಣ್ಣ ಪ್ರವಾಸನ ಕೈಗೊಂಡಿದ್ದೆ goa ಕ್ಕೆ, goa ಪ್ರವಾಸ. ನಾವೊಂದು ಏನೋ ನಮ್ದು ಮೀಟಿಂಗ್ ಕರಿಬೇಕಾಗಿತ್ತು, ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಬೇಕಾಗಿತ್ತು. ಅದು ಎಲ್ಲ ಇ ಸಿ ಮೆಂಬರ್ಸಿಗೆ ಕರೆದಿದೆ. ಅದು ಕಾರಣ ಅಂತಂದ್ರೆ ಮೀಟಿಂಗ್ ಮಾಡಕ್ ಹೋಗಿಲ್ಲ, ಬೇಡ ಅಲ್ಲೆಲ್ಲ ಹೋದಾಗ ಇಂಥ ಸಂದರ್ಭಗಳನ್ನು ಮಾಡಬಾರ್ದು, ಯಾಕಂದ್ರೆ ಅಲ್ಲಿ ಆ ಸಮಯದಲ್ಲಿ ಆ ಜಾಗದಲ್ಲಿ ಅಲ್ಲಿ ಮಾತಾಡಿ ಮತ್ತೇನಾರು ಆಗೋದು ಬೇಡ, ಒಂದು ಒಳ್ಳೆಯ ಉದ್ದೇಶದಿಂದ ಮೀಟಿಂಗ್ ಮಾಡಿಲ್ಲ ನಾವು. ನಾವು ಅವತ್ತು ಹೋಗಿದ್ದು goa ಕ್ಕೆ ಹೋಗಿದ್ದು ಅವತ್ತು ಮೊದಲನೇ ದಿನನೇ, ಅವತ್ತು ಟ್ವೆಂಟಿ ನೈನ್ತ್ ಟ್ವೆಂಟಿ ಸೆವೆನ್ ನಾನು ನಾಲ್ಕು ಗಂಟೆ ಐದು ಗಂಟೆ ಅಲ್ಲಿ ಹೋದ್ವಿ ಸರ್. ಹೈಬೀಸ್ ರೆಸಾರ್ಟ್ ಅಂತಂದ್ರೆ ನಾನು ಮಾಡಿದ್ದೆ. ಬಹಳ ಎಲ್ಲ ಸಂತೋಷವಾಗಿ ನಗ್ನಗ್ತಾ ಮಾತಾಡ್ತಾ ಜಾಲಿಯಾಗಿ, ಯಾರು ಏನೋ ಇದಿರಲಿಲ್ಲ. ಆಮೇಲೆ ಸತೀಶ್ ಒಂದು ವ್ಯಕ್ತಿ ಬಗ್ಗೆ ಒಂದು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ. ಫಸ್ಟ್ ಫಸ್ಟ್ ಪಾಯಿಂಟ್, ಅವ್ರು ಈಗಾಗಲೇ ಸಹ ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ಬಾರಿ ಅವರು ಬೇರೆ ಬೇರೆ ವಿಚಾರದಲ್ಲಿ ಆಂತರಿಕ ಕಲಹಗಳ ಮಾಡಿ ಗಲಾಟೆ ಮಾಡಿದಾಗ ನಾವು ವಾರ್ನಿಂಗ್ ಮೆಮೊ ಕೂಡ ಕೊಟ್ಟಿದ್ವಿ ಅವರಿಗೆ. ಯಾರಿಗೆ ಗಲಾಟೆ ಮಾಡೋದು ಅಂದ್ರೆ ನಮ್ಮ ಸೀನಿಯರ್ ಮೋಸ್ಟ್ ಮೆಂಬರ್ಸ್ ಆದ ನಂದ್ಯಾಳವರು, ನಮ್ಮ ಗುರುಪ್ರಸಾದ್ ಅವರು ಎಲ್ಲ ಇದ್ರು, ಕೇಶವ ನರಸಿಂಹ ಅವರೆಲ್ಲ ಕೂತ್ಕೊಂಡಾಗ ಒಂದ್ಸಲ ಅವತ್ತು ಕೂಡ ಬಹಳ ಎತ್ತರದ ವಾಯ್ಸಲ್ಲಿ ವಾಣಿಜ್ಯ ಮಂಡಳಿ ಹತ್ತು ಹಲವಾರು ವರ್ಷಗಳ ಕಾಲ ಸತತವಾಗಿ ಸೇವೆ ಮಾಡಿ ಕಟ್ಟುವಂತ ವ್ಯಕ್ತಿಗಳು ಇದುವರೆಗೂ ಯಾರೂ ಮಾತಾಡಿಲ್ಲ. ಮಾತಾಡಿದಾಗ ನಾವು ಅವಾಗೇನೋ ಒಂದು ಸಣ್ಣದಾಗಿ ಮೆಮೊ ಕೊಟ್ಟು ಸ್ಟಾಪ್ ಮಾಡಿ, ಬೇಡ ಇದು ಬುದ್ಧಿ ಹೇಳಿ ಹೇಳಿ ನೋಡಿ, ಸಿನಿಮಾ ರಂಗದ ಎಲ್ಲರೂ ಒಂದೇ, ಎಲ್ಲ ನಿರ್ಮಾಪಕರು ಒಂದೇ, ದೊಡ್ಡವರು ಸಣ್ಣವರು ಎಲ್ಲ, ನೀವು ಕೂಡ ನನ್ನ ಜೊತೆ ಇದೆಯಾ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಹೇಳಿ ಕಳಿಸಿ ಅದನ್ನ ತಿಳಿ ಬರುತ್ತೆ.
ಅದಾದ ಒಂದು ಹದಿನೈದು ದಿನಗಳಲ್ಲೇ ನಾವು ಆಫೀಸ್ ಬೇರೆ ಮೀಟಿಂಗ್ ಮಾಡ್ಬೇಕಾರೆ, ಮೀಟಿಂಗ್ ಅಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಯಾವುದೋ ಒಂದು ನಮ್ಮ ಇಂಟರ್ನಲ್ ಮ್ಯಾಟರ್ನ ಡಿಸ್ಕ್ಲೋಸ್ ಮಾಡಿದ್ರು. Being executive committee member should not disclose anything ಅಂತ ನಮ್ಮದು ಇದೆ. ಒಂದು ಮೆಸೇಜ್ ಕಳಿಸಿದ್ದನ್ನ ಡಿಸ್ಕ್ಲೋಸ್ ಮಾಡ್ಬಿಟ್ಟು ಎಲ್ಲರೂ ಕಟ್ಬಿಟ್ಟು ಅದು ಒಂದು ದೊಡ್ಡ ವಿಚಾರ ಮಾಡಕ್ಬಿಟ್ರು. ಯಾವುದೊಂದು bylaw committee, formation of bylaw committee with leadership of ನಮ್ಮ ಕೆ ವಿ ಚಂದ್ರಶೇಖರ್ ಅವರು ಲೀಡರ್ಶಿಪ್, ಅವರು ಅಧ್ಯಕ್ಷತೆ ಮಾಡಿದಾಗ ನಾವು ಮೀಟಿಂಗ್ ಕರೆದ್ವಿ, ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಮೀಟಿಂಗ್ ಕರೋಣ ಅಂತ. ಅದನ್ನೆಲ್ಲೂ ಬಹಿರಂಗವಾಗಿ ಕಳ್ಸಂಗಿರಲಿಲ್ಲ. ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ಚರ್ಚೆ, ವಾಟ್ಸಪ್ ಚರ್ಚೆ ಮಾಡಿ ಎಲ್ಲ ಆಯ್ತು. ಅದಾದ್ಮೇಲೆ ಅದು ಕೂಡ ನಾವು ಏನೂ ಮಾತಾಡಿಲ್ಲ, ಏನು ಎಲ್ಲೂ ಏನು ಕೇಳಲ್ಲ. ಅವಾಗ ನಮ್ಮ ಟ್ರೆಜರರು ಬಂದಾಗ ಯಾಕಪ್ಪ ಮಾಡ್ಸಕ್ ಹೋದೆ, ಆ ಅದೆಲ್ಲ ಮಾಡಬಾರ್ದಲ್ಲ, ಎಕ್ಸಿಕ್ಯೂಟಿವ್ ಕಮಿಟಿ ಡಿಸ್ಕ್ಲೋಸ್ ಮಾಡಬಾರ್ದು ಅದಕ್ಕೆ ಅಷ್ಟೇ. ಏನೀಗ ನಾನು ಮಾಡಿದೆ, ಏನ್ ಮಾಡ್ತೀರಾ ನೀವು ಅಂತ ಒಂದು ಗಟ್ಟಿ ವಾಯ್ಸಲ್ಲಿ ನಮ್ಮ ಮುಂದೆನೆ ಬಹಳ ದೊಡ್ಡ ಮಾತಲ್ಲಿ ಅವರು ಒಂದು ಆಲ್ಮೋಸ್ಟ್ ಏನ್ ಎದೆ ತಪ್ಪಿಸ್ಕೊಂಡು ಹೊಡೆಯೋ ತರನೇ ಹೋದಾಗ ಕೂಡ ಅದು ನಾನು ಅವಾಯ್ಡ್ ಮಾಡಿ ಒಂದು ಮೆಮೊ ಇಶ್ಯೂ ಮಾಡಿದ್ವಿ ಲಾಸ್ಟ್ ವೀಕ್, ಒಂದು ಲಾಸ್ಟ್ ಹದಿನೈದು ದಿನ ಆಯ್ತಲ್ಲ ಮೆಮೊ ಇಶ್ಯೂ ಮಾಡಿದಾಗ ಕೂಡ ಅದಕ್ಕೇನೋ ಅದಕ್ಕೊಂದು ಯಾಕೆ ಕೊಡ್ಬೇಕು, ಅವ್ರು ಅವ್ರು ಕೆಲವರು ಹೇಳ್ಕೊಡ್ತಾರಲ್ಲ, ಉದ್ದೇಶಕ್ಕೆ ಮಾಡೋದು, ಇಂಟೆನ್ಷನ್ ಮಾಡೋದು, ಅನ್ಇಂಟೆನ್ಷನ್ ನನಗಂತೂ ಗೊತ್ತಿಲ್ಲ. ವಾಣಿಜ್ಯ ಮಂಡಳಿಗೆ ಅದರ ಆದ ಒಂದು ಗೌರವ ಇದೆ, ಘನತೆ ಇದೆ. ಅದಕ್ಕೆ ಗೌರವ ಘನತೆ ಕುಂದು ಬಂದವ್ರಿಗೆ ಯಾವ ತರ ನಡೆಸಬೇಕು ಅನ್ನೋದು ನಮ್ದು ಇದೆ. ಇಲ್ಲಿ ಯಾರು ಏನೋ ಭಯ ಇಲ್ಲ, ಯಾರ್ದು ಭಯನೂ ಇಲ್ಲ ನಮಗೆ. ನಾವು ಏನೋ ಒಂದು ದೊಡ್ಡ ಇದಾಗಿ ಬಿಟ್ಬಿಟ್ಟು ಹೈಡ್ ಹೈಡ್ ಅಂಡ್ ಸೀಕ್ ಮಾಡೋದು ವಿಚಾರಗಳೆಲ್ಲ ಅಲ್ಲಿ ಪ್ರವಾಸ ಹೋದಾಗ ಆಯ್ತು. ಅದಾದ್ಮೇಲೆ ಮೆಮೊ ಕೊಟ್ಟರು, ಮೆಮೊ ಕೊಟ್ಟು ಸಾಯ ತಪ್ಪಾಯ್ತು, ಇನ್ಮೇಲೆ ಏನ್ ಮಾಡೋದಿಲ್ಲ, ಕ್ಷಮೆ ಇರ್ಲಿ, ನಾನು ಯಾವುದೇ ತರ ಆ ಥರ ನಡ್ಕೊಳ್ಳಲ್ಲ ಅಂತ ಲೆಟರ್ ಕೂಡ ನಾವು ಅದ್ರಿದೆ ಲಾಸ್ಟ್ ಕಳೆದ ವಾರ ಕೊಟ್ಟಿದ್ದೆ. ಆದ್ರೂ ಬೇಡ, ಕ್ಲೋಸ್ ಮಾಡಿ ಬೇಡ ಅಂದ್ವಿ. ಕೊನೆಗೆ goa ಪ್ರವಾಸ ಹೋದಾಗ ನಾವೆಲ್ಲ ಚೆನ್ನಾಗಿ ಊಟ ಮಾಡಿದ್ವಿ, ಡಿ ಜೆ ಸಾಂಗ್ಸ್ ಇತ್ತು, ಹಾಡು ಕೇಳಿದ್ವಿ, ಎಲ್ಲರೂ ಅವರ ರೂಮಿಗೆ ಹೋದ್ರು. ನಾನು ಕೂಡ ಅದನ್ನು ಊಟ ಮಾಡ್ತಾ ಇದ್ದೆ. ಅದು ಏಕಾಏಕಿ ಅವರು ಏನ್ ಚರ್ಚೆ ಆಯ್ತು ನನಗೆ ಗೊತ್ತಿಲ್ಲ, ಏನು ಗಲಾಟೆ ಆಗಿಲ್ಲ. ಇದ್ದಕ್ಕಿದ್ದಂಗೆ ಅಲ್ಲಿ ಬಿಫೋರ್ ಇತ್ತು, ಅದು ರುದ್ರಾವತಾರ ನಡೀತಾ ಇತ್ತು. ಊಟ ಮಾಡ್ಬೇಕಾದ್ರೆ ನಾನು ಅವಾಯ್ಡ್ ಮಾಡಿದೆ, ನೋಡು ಹೋಗಿ ಮಲ್ಕೊಂಬಿಡು, ಬೇಡ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ರುದ್ರಾವತಾರ ಬಿಡಿ, ಅದನ್ನ ನಾನು I cannot explain ಅಂತ ನಾನು ಕಣ್ಣಾರೆ ನೋಡಿರೋದು. ಆ ಸಮಯದಲ್ಲಿ ನಾನು ದಿಗ್ಭ್ರಮೆಗೊಂಡು ನಾನು ಸ್ವಲ್ಪ ಮೌನ ಆದೆ, ನನಗೂ ತುಂಬ ಭಯ ಆಯ್ತು. ಭಯ ಅಂದ್ರೆ ಈ ಪ್ರಾಣ ಭಯ ನಮ್ಗೆ ಏನಿಲ್ಲ ಬಿಡಿ, ಫೇಸ್ ಮಾಡ್ತೀವಿ, ಅದು ಬೇರೆ ವಿಚಾರ. ಏನಪ್ಪ ಇಷ್ಟು ಜನ ಕರ್ಕೊಂಬಂದು ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಂದು ವಾಣಿಜ್ಯ ಮಂಡಳಿಯಿಂದ ಗೌರವ ಇದ್ದಾಗ ಇಂಥ ಒಂದು ಘಟನೆ ನಡಿಬಾರ್ದು ಅಂತ ನಾನು ಸ್ವಲ್ಪ ನೋವಿದ್ರೆ ನಿಮ್ಗೆ ಯಾರಿಗೂ ಉತ್ತರ ಕೊಟ್ಟಿರಲಿಲ್ಲ. ಅಲ್ಲಿ ಘಟನೆ ಆದಾಗ ಒಬ್ಬ ರಥಾವರ ಚಂದ್ರು ಅಂತ ವ್ಯಕ್ತಿ, ಅವರೊಂದು ಸೀನಿಯರ್, ನಮ್ಮ ಮಂಜುನಾಥ್, ರಥಾವರ ಮಂಜುನಾಥ್ ಅಂತ ಅವರು goa ದಲ್ಲೇ ಪ್ರವಾಸದಿದ್ರು. ನಾವಿನ್ನ ಬನ್ನಿ ಅಟೆಂಡ್ ಮಾಡಿ ಅಂತ ಬಂದಿರು. ಅಟೆಂಡ್ ಮಾಡಕ್ಕೆ ನಾವು ಇಲ್ಲಿಂದ ಕರ್ಕೊಂಡು ಹೋಗೇನಿರಲಿಲ್ಲ ಅವರಿಗೆ, ಅವರಾಗೆ ಬಂದ್ರು. ಯಾಕಂದ್ರೆ ಈಚ್ ಅಂಡ್ ಎವ್ರಿ ಸತ್ಯನೇ ಹೇಳ್ತಾ ಇರೋದು, ಯಾವ್ದು ತರ ನಾವು ಸುಮ್ ಸುಮ್ನೆ ಏನೋ ಬೋಗಸ್ ಅಂತ ಹೇಳಲ್ಲ, ಹೇಳ್ತಾ ಇಲ್ಲ. ಅಲ್ಲಿ ಏನಾಯ್ತು ಅಂದ್ರೆ, ನಾವ್ ಯಾವುದೇ ತರ ವಾಣಿಜ್ಯ ವಿಚಾರ ಆಗ್ಲಿ, ಬೈಲಾದ ವಿಚಾರ ಆಗ್ಲಿ, ನಾವು ಮಾತಾಡಕ್ ಅಧಿಕಾರ ಇಲ್ಲ. Once appointed as the chairman of bylaw committee, the K V Chandrashekhar ಅವರು ನಿರ್ಧಾರಗಳನ್ನ Sir K V Chandrashekhar ಅವರು ತಗೊಳ್ಳೋ ನಿರ್ಧಾರಗಳಿಗೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದನ್ನ ಅವ್ರು ಏನೇ ನಿರ್ಧಾರ ತಗೊಂಡ್ರು ಕಾರ್ಯಕರ್ತ ಚರ್ಚೆ ಆಗಿ, ಕಾರ್ಯಕರ್ತ ಚರ್ಚೆ ಆದ್ಮೇಲೆ ಆಮೇಲೆ ಸ್ಪೆಷಲ್ ಜನರಲ್ ಬಾಡಿ ಬರೆದು ಎಲ್ಲಾ ಮೆಂಬರ್ಸ್ ಸಮ್ಮುಖದಲ್ಲೇ ನಡೆಯುವಂಥದ್ದು ವಿಚಾರ ಅದು. ಈ ಕಾನ್ಫಿಡೆನ್ಸ್ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಏನೋ ಒಂದು ಬಿಡ್ತಾ ಇದ್ದ ಪ್ರೈವೇಟ್ ಇದ್ರ ಬಿಡ್ತಾ ಇದ್ರು ಸತೀಶ್ವರ್ ಪಾಪ. ವಾಣಿಜ್ಯ ಮಂಡಳಿ ಎಲ್ಲ ಬೈಲ ನಿಯಮಗಳು, ರೂಲ್ಸು, ರೆಗ್ಯುಲೇಷನ್ಸ್ ಎಲ್ಲ ಗೊತ್ತು. ಅದ ವಾಣಿಜ್ಯ ಮಂಡಳಿ ಬೈಲಾ ವಿಚಾರ ಚರ್ಚೆ ಆಯ್ತು, ಮೀಟಿಂಗ್ ಚರ್ಚೆ ಆಯ್ತು, ಏಕಾಏಕಿ ಗಲಾಟೆ ಆಯ್ತು ಅಂತ ಒನ್ ಸೈಡೆಡ್ ಯಾರೋ ಉತ್ತರ ಕೊಟ್ಟು ಬೈಲಾ ಕಮಿಟಿ, ಬೈಲಾ ಅಂತ ನಮ್ಮದೇ ಆದ ನಿಯಮಗಳಿದೆ, ನಮ್ಮದೇ ಆದ ತತ್ವಗಳಿದೆ, ನಮ್ಮದೇ ಆದ ಕಮಿಟಿ ಇದೆ. ನಮ್ಮದೇ ಆದ ಕಮಿಟಿ ಫಾರ್ಮೇಶನ್ ಆದ್ಮೇಲೆ ಆ ಡಿಸಿಷನ್ ಕಾರ್ಯಕಾರಿ ಸಮಿತಿಯಲ್ಲಿ ತಂದು ಚರ್ಚೆ ಮಾಡಿ ಅದು ಇಂಪ್ಲಿಮೆಂಟ್ ಆದ್ಮೇಲೆ ಜನರಲ್ ಬಾಡಿ ಕರೆದು ಮಾತಾಡೋ ವಿಚಾರ. ಸಣ್ಣ ಇನಿಷಿಯಲ್ ಮಗು ಸ್ಟೇಜ್ ಇದೆ ಅದು, ಜಸ್ಟ್ ಮಗು ಸ್ಟೇಜ್ ಅದು, ಏನು ಡಿಸ್ಕಷನ್ ಇಲ್ಲ. ಆಮೇಲೆ ಅಲ್ಲಿ ಯಾವುದೇ ಕೊಡೋದು ಯಾವುದೇ ತರ ಡಿಸ್ಕಸ್ ನಾನು ಮಾಡೇ ಇಲ್ಲ. ಒಂದು ಬರ್ಡ್ ಮಾತಾಡಿದ್ರೆ ನಾನು ಫುಟೇಜ್ ಎಲ್ಲ ಬರ್ತಾ ಇದೆ, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ಬೇಕ. ಏಕಾಏಕಿ ರಥಾವರ ಚಂದ್ರ ಮೇಲೆ ಅವತ್ತು ನಾನೇನಲ್ಲಿ ಅವತ್ತು ಮಾಡಿಲ್ಲ ಅಂತ ರಥಾವರ ಮಂಜು ಸಾರಿ ಪರವಾಗಿಲ್ಲ ಸರ್. ಅದು ಯಾವ ತರ ಇದೆ ಅಂದ್ರೆ ಯಾವ ಸಿನಿಮ್ಯಾಟಿಕಲ್ಲೂ ಮಾಡಕ್ಕಾಗ್ತಿರ್ಲಿಲ್ಲ ಸರ್, ಸಿನಿಮಾಗಳು ನೋಡಕ್ಕಾಗಲ್ಲ, ಸಿನಿಮಾದಲ್ಲೂ ಮಾಡಕ್ಕಾಗಲ್ಲ. ಪ್ರಾಕ್ಟಿಕಲ್ ನೋಡ್ಬಿಡ ಸರ್ ಕಣ್ಣಾರೆ. ಏನು ಈ ಕಡೆ ಒಂದು ಸ್ಪೂನು ಇದು ತಗೊಂಡು ಇದೆತ್ತದು ಇಡೀ ಬೋರ್ಡ್ ಎತ್ಕೊಂಡದು, ಮರ ತಗೊಂಡು ಹೊಡೆದು ಯಾಕೆ ನಡೀತಿ, ಏನಾಯ್ತು ನಮ್ಗೆ ಗೊತ್ತಿಲ್ಲ. ಸಣ್ಣ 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 ವಿಚಾರ ಇನ್ನೇನು ಮಾತಾಡಿ ಯಾಕೆ ಊಟ ಮಾಡಿ ಅಂತ ಹೇಳಿದ್ರು ಅಷ್ಟೇ. ನಾನು ಕೇಳ್ತು ರಥಾವರ ಮುಂಜೆ ಆರಾಮ ಊಟ ಮಾಡಿ ಮಲ್ಕೊಡಿ ಅಂದ್ರು ಅಷ್ಟೇ. ನೀನ್ ಯಾರು ಹೇಳಕ್ಕೆ ಅಂತ ನೀನು ಮಾತು ಮಾತು ಸ್ಟಾರ್ಟ್ ಆಯ್ತು. ಅದು ನಾವು ಫುಟೇಜ್ ಫುಟೇಜ್ ಕೇಳಿದಾಗ ಅವ್ರು ಕೇಳಿದೆ, ಫುಟೇಜ್ ಕೊಡ್ಬೇಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ. ಅಲ್ಲಿ ಯಾಕೆ ಅವತ್ತು ಕೊಟ್ಟಾಗ ಅದು ಗಣೇಶನ ಮೇಲೆ ಔಟ್ ಆಯ್ತು, ಗಣೇಶ ಬಿಡ್ಸಕ್ ಹೋಗಿದ್ದು, ಗಣೇಶ ಯಾವ್ದಾದ್ರು ಭಾಗಿಯಾಗಿಲ್ಲ, ಚರ್ಚೆ ಆಗಿಲ್ಲ. ವಿತಿನ್ ಟೂ ಮಿನಿಟ್ಸ್ ನಾವು ನಿದ್ದೆ ಮಾಡಕ್ ಹೊಂಟ್ಬಿಟ್ಟಿದ್ರು ಕೆಳಗಡೆ. ಆ ಟೈಮಲ್ಲಿ ಏಕಾಏಕಿ ನುಗ್ಬಿಟ್ಟು ಅವನ ಮೇಲೆ ತಲೆ ಬಡ್ದು ಏನು ರಥಾವರ ಚಂದ್ರ ಏಟ್ ನೋಡಿ, ಒಂದ್ ಸೆಕೆಂಡ್ ಒಂದ್ ಇಂಚ್ ಹೋಗಿದ್ರೆ ಅದು ಏನು ಆದ್ರ ಸರ್, ಯಾರು ಪ್ರೊಫೆಷನಲ್ ಇವರು ಮಾಡಲ್ಲ ಅದು ಸರ್. ಅಂಥವ್ರಿಗೆ ನಾವು ಇಂಥ ಒಂದು ಶಕ್ತಿ ಇರುವಂತ ರಾಜ್ಯದಲ್ಲಿ, ಇಂಥ ಒಂದು ಶಕ್ತಿ ವಾಣಿಜ್ಯ ಮಂಡಳಿಯಲ್ಲಿ ನಾವೆಂದೂ ನೋಡಿಲ್ಲ, ಕಂಡಿಲ್ಲ, ಕೇಳಿಲ್ಲ. ನಾವು ನಮಗೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ನಾವೆಲ್ಲೋ ಪ್ರವಾಸ ಹೋಗಿದೆ ದೊಡ್ಡ ತಪ್ಪಾಯ್ತು ಅನ್ನೋದು ಆಗ್ಬಿಡ್ತು. ಏನೋ ಪ್ರವಾಸ ಮೋಜು ಮಸ್ತಿ ಮಾಡಕ್ ಹೋಗಿಲ್ಲ ಸರ್. ಇದೇನೋ ಬಹಳ ವರ್ಷಗಳಿಂದ ಕೇಳ್ತಾ ಇದ್ರು. ನೆಕ್ಸ್ಟ್ ಸೆಕ್ಟರ್ ಕೌನ್ಸಿಲ್ ಬರೋದು ಪ್ಲಾನ್ ಇದೆ, ನೆಕ್ಸ್ಟ್ ಮಂತ್ ಕರ್ಕೊಂಡಿದೆ ತಿಳ್ಕೊಳ್ಳಿ. ಒಂದೇ ಒಂದು ಕಾರಣ, ಗಣೇಶ್ ಬಿಡ್ಸಕ್ ಹೋಗಿದ್ದಕ್ಕೆ ಇವತ್ತು ನೋಡಿ ಅಲ್ಲೇ ಯಾವ ತರ ಆಗಿದೆ, ಅವ್ರು ಬಂದು ಏನ್ ಮಾತಾಡಿದ್ದಾರೆ. ನಮ್ಗೋರು ಪರ್ಸನಲ್ ಆಗ್ತಿರ್ಲಿಲ್ಲ, ಮುಂಚೆ ಗಲಾಟೆ ಆಗ್ತಿತ್ತು. ಯಾರೇ ಎಷ್ಟೇ ಗಲಾಟೆ ಮಾಡಿದ್ರು ವಾಣಿಜ್ಯ ಮಂಡಳಿ ಮ್ಯಾನ್ ಹ್ಯಾಂಡ್ಲಿಂಗ್ ನಡೆದಿಲ್ಲ ಇತಿಹಾಸದಲ್ಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಕೆಲಸ ಆಗಿಲ್ಲ. ಯಾಕೆ ಸಮಯ ಮಾತಾಡ್ತಾ ಸೈಲೆಂಟ್ ಆಗಿ ನಾವೆಲ್ಲ ಎಲ್ಲ ಇದ್ವಲ್ಲ, ನಾವು ಪ್ರತಿಯೊಬ್ರು ಚೆನ್ನಾಗಿ ಮಾತಾಡಿದ್ರು, ಎಲ್ಲ ಚೆನ್ನಾಗಿತ್ತು. ಬಾಮಾ ಹರೀಶ್ ಇದ್ರು, ಬಾಮಾ ಗಿರೀಶ್ ಇದ್ರು, ಸಾರಾ ಗೋವಿಂದರು ಇದ್ರು, ಎಲ್ಲ ಪದಾಧಿಕಾರಿಗಳು. ಐವತ್ತೆರಡು ಜನ ನಮ್ದು ಎಕ್ಸಿಕ್ಯೂಟಿವ್ ಕಮಿಟಿ ಮಾಡಿದ್ರು. ನಾ ಐವತ್ತೆರಡು ಜನ ಕೇಳಿ ಅವ್ರು ಏನಾಯ್ತು ಇನ್ಸಿಡೆಂಟ್, ಯಾವ ತರ ಮಾಡಿದೆ, ಹೆಂಗ್ ಮಾಡಿದೆ ಕೇಳಿ. ಆಫ್ಟರ್ ಇನ್ಸಿಡೆಂಟ್ ಏನ್ ಸರ್ ಅದು ರಕ್ತ ಕೋಡಿ ಹರಿದೋಗ್ತಾ ಇದೆ ಸರ್ ಕೆಳಗಡೆಯಲ್ಲಿ. ಇಮ್ಯಾಜಿನ್ ನೋಡಿ, ಯಾರು ನಮ್ಮನೆ ಮಕ್ಕಳು ಮಕ್ಕಳು ತಾನೆ, ಅವರು ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ಇದಾರೆ ತಾನೆ, ಹೆಂಡತಿ ಮಕ್ಳು ಇದಾರೆ ತಾನೆ. ಕಾಮನ್ ಸೆನ್ಸ್ ಬೇಡವಾ? ಒಂದು ಕಾಮನ್ ಸೆನ್ಸ್ ಬೇಡ ಸರ್ ಅಲ್ಲಿಗೆ? ಇಲ್ಲಿ ಯಾರ್ಯಾರಿಗೂ ಭಯ ಪಡ್ಕೊಂಡು ಜೀವನ ಮಾಡೋಕೆ ನಮ್ಗೆ ಅವಶ್ಯಕತೆ ಇಲ್ಲ. ಸುಳ್ಳು ಹೇಳಿ ಬದುಕೋ ಜೀವನನೇ ಬೇಡ. It the cost of ರಾಜೀನಾಮೆ ಇವತ್ತು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಇರ್ಬೋದು, ಏನೇ ಆಗಿರ್ಬೋದು, ಯಾರಿಗೇ ಆಗ್ಲಿ ಎಲ್ಲೇ ಆಗ್ಲಿ ಯಾವುದೇ ಈ ತರ ಮಾತಾಡೋದು ಮಾಡೋದು ತಪ್ಪಿದೋ, ಇದು ತಾವು ಕೂಡ ಖಂಡಿಸಿ ಅಂತ ತಮ್ಮ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಸರ್. ಇಂಥವ್ರು ಬೆಳಿಬಾರ್ದು, ಇರಬಾರ್ದು. ಅದರಿಂದ ನಾವು ಅವನಿಗೆ ವೈಭವೀಕರಣ ಮಾಡೋದು ನಾವು ಕೆಲಸ ಮಾಡಕ್ ಹೋಗಲ್ಲ ಅವರಿಗೆ. ಬಟ್ ಯಾರೇ ಮಾಡಿದ್ರು ಇದರಲ್ಲಿ ಯಾವುದು ವಾಸ್ತವಿಕತೆ ಇಲ್ಲ ಸರ್. ಆಟೋಮೆಟಿಕಲಿ ಅವ್ರು ಅಟ್ಯಾಕ್ ಮಾಡಿದ್ದು ರಥಾವರ ಚಂದ್ರ ಅವರು, ನಾನು ಬಿಡ್ಸಕ್ ಬಂದು ನನಗೂ ಕೂಡ ಸ್ವಲ್ಪ ರಕ್ತ ಹೋಯ್ತು. ಮಂಜು ಚಂದ್ರ ಇರ್ಲಿ ಬಿಡಿ, ಚೇಂಜ್ ಮಾಡ್ಕೊಂತ ಬಿಡಿ ಸರ್. ಹಾ, ರಥಾವರ ಮಂಜು ಅಂತ ಎಲ್ಲ ಕಡೆ ಬರ್ ಹಾ ರಥಾವರ ಮಂಜು, ಸಾರಿ ಹಾ ಸಾರಿ ಸರ್, ಅದು ನನಗೂ ಚಂದ್ರು ಚಂದ್ರು ಬಾಯ್ ಬಂದ್ಬಿಟ್ಟಿದೆ ಮೊನ್ನೆ
ರಾಂಗ್ ಹೇಳಿದ್ರೆ ಬೇರೆ ಬೇರೆ ಹೆಸರುಗಳಿಗೆ.
ಸರ್ ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಅವ್ರ ಮೇಲೆ?
ಸರ್. ಈಗ ಏನಾಯ್ತು, goa ದಲ್ಲಿ ಅವ್ರು ನೈಟು ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೊರಟಿದ್ರು ಸರ್. ಕೊನೆ ಪಾಪ ಗಣೇಶ ಬಹಳ ಬ್ರಾಡ್ ಮೈಂಡಿಂದ ನೋಡಿ, ಸುದ್ದಿ ಸಿಕ್ಕಾಪಟ್ಟೆ ಬಿತ್ತರಿಕೆ ಆಗದ್ ಬೇಡ, ನಾವು ಬೆಂಗಳೂರು ನೋಡ್ಕೊಂಡು ಮಾತುಕತೆ ಆಡ್ಕೊಳ್ಳೋಣ ಅಂತ ಒಳ್ಳೆ ಬ್ರಾಡ್ ಮೈಂಡ್ ಇದೆ ಸರ್. ಅವರು ಅವ್ರಿಬ್ರು ಹೋದ್ರು. ಅವ್ರ ನೈಟಲ್ಲಿ ಅವ್ರದ್ದೇನೋ ಆಗಿದಾಗ ಹೆಚ್ಚು ಕಡಿಮೆ ಆಗ್ಬಿಡೋದು. ನಾನು I took a bold decision night. ರಾತ್ರಿ ರಾತ್ರಿ ಊರಿಗೆ ಕಳಿದೆ ಸರ್. ಅವ್ರು ಅವರು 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 ಹುಡುಗರು ಬಂದಿದ್ರು ಅಲ್ಲಿ goa ದಲ್ಲಿ. ಅವ್ರು ಏನೋ ಅವರು ಬೇರೆ ಕೆಲಸಕ್ಕೆ ಬಂದು ಒಂದು ಇಪ್ಪತ್ತ್ ಮೂವತ್ತು ಜನ ಹುಡುಗರು ಇದ್ರು. ರಾತ್ರಿ ಏನೋ ಇನ್ಸಿಡೆಂಟ್ ಆಗ್ಬಾರ್ದು ಉದ್ದೇಶದಿಂದ. ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ ಸರ್, ಸತೀಶ್ಗೂ ಹೆಂಡತಿ ಮಕ್ಕಳಿದ್ದಾರೆ. ಆ ಉದ್ದೇಶ ರಾತ್ರಿ ನನಗೆ ಪ್ಯಾಕ್ ಮಾಡಿಸಿ ಮೂರು ಗಂಟೆ ಎಲ್ಲೂ ಟ್ಯಾಕ್ಸಿ ಸಿಗಲ್ಲ. ಬಹುಶಃ ನಿಖಿಲ್ ಅಂತ ನಮ್ಮ ಹುಡುಗ ಸ್ಟಾಫ್ ಇದ್ದಿದ್ದಕ್ಕೆ ಅವತ್ತು ಬೈಕಲ್ಲಿ ನನ್ನ ಗನ್ನಿದೆ ತೆಗಿಲ್ಲ ಅಂತ ನನಗೆ ಅಂತಾನೆ. ಕೇಳಿ ತೋರ್ಸ ಗನ್ನು, ಬೈಕ ಬಂದು ನನ್ನ ದಡ್ಡ ನಾನು ತೆಗಿಲ್ಲ ಗನ್ನು ಅಂತಾನೆ. ರಾತ್ರಿ ಇದೆಲ್ಲ ಆದ್ಮೇಲೂ ಕೂಡ ಸತೀಶ್ ಅದರಲ್ಲ
ಸರ್ ಅಲ್ಲ, ಅಷ್ಟೆಲ್ಲ ಮಾಡಿ ಸರ್ ನೀವು ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ ಮತ್ತೆ ಹೆಂಗೆ ಹೊಡ್ಸ್ಕೊಂಡು ಹೋದ್ರೆ?
ಒಂದ್ ನಿಮಿಷ ಸರ್, ಸರ್ ಸರ್ ಅದು ಅದೇ ದೊಡ್ಡ ತಪ್ಪಾಗಿದೆ, ಪ್ರಮಾದ ಆಗಿದೆ ಸರ್.
ಅಲ್ಲ ಸರ್, ಹೊಡೆಸ್ಕೊಂಡು ಹೋದ್ರೆ
ಅದಕ್ಕೆ ನಮ್ಗೆ ಈಗ ವಿಷಾದ ಆಗ್ತಾ ಇದೆ ಸರ್. ನಾವೆಲ್ಲೋ ಒಂದು ಮೂಲೆಯಲ್ಲಿ ವಾಣಿಜ್ಯ ಮಂಡಳಿ ಗೌರವ ಗಣತೆ ಹೋಗೋದು ನಾನು ಭಯಪಟ್ಟೆ. ನಮ್ಮ ಅಧಿಕಾರದಲ್ಲಿ ಎಂಬತ್ತು ಇತಿಹಾಸದಲ್ಲಿ
ಈಗ ಆಲ್ರೆಡಿ ಹೋಗ್ತಾ ಇದೆಯಲ್ಲ ಸರ್,
ಸರ್, ಈಗ ಮೊದ್ಲು
ಹೋಗಿದ್ರು ಸರ್, ಹೋಗಿದ್ರು ಸರ್.
ಹೋಗ್ತಾ ಇದೆಯಲ್ಲ.
ಸತ್ಯ ಹೇಳ್ತಾ ಇದ್ರಲ್ಲ ಸರ್, ಸತ್ಯ ಹೇಳ್ತಾ ಇದ್ರಲ್ಲ
ಮೊದ್ಲು ಮೊದ್ಲು ಮುಚ್ಚಿಡುವಂತ ಪ್ರಯತ್ನಗಳು ಎಲ್ಲ ಆಯ್ತು. ಈ ಘಟನೆನ ಯಾಕಾಯ್ತು? ಇಂಥ ದೊಡ್ಡ ಗಲಾಟೆ ಆದ್ರೆ ಯಾಕೆ ಮುಚ್ಚಿಡುವಂತ ಪ್ರಯತ್ನ ಆಯ್ತು?
ಸರ್. ಗಲಾಟೆ ಹೊತ್ತು ಸರ್, ಗಣೇಶ್ ಅವರು ಕೇಳ್ಕೊಂಡ್ರು ಸರ್, ಬೇಡ
ಅಲ್ಲ ಸರ್, ಇದರಿಂದ ಏನ್ ಮೆಸೇಜ್ ಕೊಡ್ತೀರಾ?
ಮೆಸೇಜ್ ಅಲ್ಲ ಸರ್ ಹೇಳಿ ನಾನು ಒಪ್ಕೊಂತ ಇದ್ರಲ್ಲ ಸರ್, ಈಗ ಮಾಡ್ತಾ ಇದೀವಲ್ಲ, ಅವ್ರು ಬೇಡ ಅಂತ ಹೇಳಿದಾಗ ಬೇಡ ಸುದ್ದಿ ಹೇಳೋದು ಬೇಡ, ಅವನಿಗೂ ಬೇಡ ಅಂತ ಇದ್ವಿ ನಾವು. ನಮ್ಗೆ ಏನ್ ಏಟ್, ಯಾರಿಗೆ ಏಟ್ ಬಿದೆ, ಏನಾಗಿದೆ ಅದು ನೋಡಿಲ್ಲ ಸರ್, ಎಲ್ಲ ಅವ್ರ ರಾತ್ರಿನೇ ಇಲ್ಲ.
ಯಾಕೆ ಗನ್ನಿದೆ ಅಂತ ಹೇಳ್ತಾರೆ ಅಂದ್ರೆ ಅದ್ರ ಪರಿಣಾಮ ಹೆಂಗೆ?
ಗನ್ನಿದೆ ಅಂತ ಹೇಳಿದ್ರೆ ಸುಮ್ಮನೆ ಸರ್?
ನನಗೆ ನನಗೆ ನನ್ನ ಮುಂದೆ ಹೇಳ್ದ ಕೇಳಿ.
ಮತ್ತೆ ಹೆಂಗ್ ಬಿಡ್ತೀರಾ ಸರ್ ಸುಮ್ಮನೆ?
ಹಾ ಸರ್, ಹೇಳಕ್ಕಾಗಲ್ಲಪ್ಪ ನನಗೆ.
ಮತ್ತೆ ಹೆಂಗ್ ಬಿಡ್ತೀರಾ ಹಂಗೆ ಗನ್ ತಗೊಂಡು ಶೂಟೇ ಮಾಡ್ಬಿಟ್ರೆ ನೆಕ್ಸ್ಟ್ಗೆ? ಅಲ್ಲ, ಅದೇ ಸರ್ ಹೇಳ್ತಾ ಇರೋದು, ಮತ್ತೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ.
ಅದಕ್ಕೆ ನೋಡಿ ಸರ್, ಈಗ ಅದು ಸರ್ ಮುಂದಿನ ಸ್ಟೆಪ್ ಏನ್ ಮಾಡ್ಬೇಕು ಈಗಾಗಲೇ ನಾವು ತಯಾರು ಮಾಡ್ಕೊಂಡು ಸರ್.
ಸರ್ ಸುರೇಶ್ ಸರ್, ಒಂದ್ ಒಂದ್ ನಿಮಿಷ.
ಸರ್ ಕಾನೂನು ರೀತಿಯಲ್ಲಿ ಏನ್ ಮಾಡ್ಬೇಕು ಅನ್ನೋದು ಸರ್ ವೆರಿ ಹ್ಯೂಮನ್ ಅವ್ರು ತಗೋಬೇಕಾಯ್ತು ಸರ್.
ಓಕೆ
ನಾವು ಈ ಜೀವನದ ನೋಡಿಲ್ಲ ಸರ್, ಇದು ಈ ತರ ನೋಡಿಲ್ಲ ನಾವು, ನಾವು ಅಂತ ವಾತಾವರಣ ಬೆಳೆದಿಲ್ಲ.
ಸರ್, ಈಗ ಒಂದ್ ಒಂದ್ ಪ್ರಶ್ನೆ
ನಾವು ಕಂಪ್ಲೇಂಟ್ ಕೊಡೋದು ಏನ್ ಮಾಡೋದು ದಿಗ್ಭ್ರಮೆಗೊಂಡು ಮನ್ಸು ಮನ್ಸು ನನಗೆ ಅವತ್ತು ಇದಾಯ್ತು, ಚಂಚಲ ಆಯ್ತು, ಭಯ ಆಯ್ತು
ಸರ್ ಸರ್ ಒಂದ್ ಪ್ರಶ್ನೆ. ಇವತ್ತಿನ ಚಿತ್ರರಂಗ ಇರೋ ಸ್ಥಿತಿನಲ್ಲಿ ಮೊನ್ಮೊನ್ನೆ ತಾನೇ ಬಂದ್ ಮಾಡ್ತೀವಿ ಅಂತೆಲ್ಲ ಹೇಳೋ ಸ್ಥಿತಿನಲ್ಲಿ ಪಾರ್ಟಿಗೆ ಮತ್ತೆ ಈ ಟ್ರಿಪ್ ಅವಶ್ಯಕತೆ ಇತ್ತ ಅಲ್ಲ, ಟ್ರಿಪ್ ಹೋಗೋ ಅವಶ್ಯಕತೆ ಇತ್ತ ಅಂತ.
ಸರ್. ನಾವು ಪಾರ್ಟಿಗೆ ಅಂತ ಹೋಗಿಲ್ಲ ಸರ್. ಸರ್ ಒಂದ್ ನಿಮಿಷ, ಒಂದು ತಿಂಗಳು ಇಂಚೆ ಮುಂಚೆ ಇದೆಲ್ಲ ಆಗೋದ್ರ ಮುಂಚೆ ಅದು ಬುಕ್ ಆಗಿತ್ತು ಟಿಕೆಟ್ ಸರ್. ನಾವು ಸರ್ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ, ಕ್ಯಾನ್ಸಲೇಷನ್ ಆಗಲ್ಲ ಸರ್.
ಬರಲ್ಲ ಸರ್, ಪೋಸ್ಟ್ ಮಾಡ್ಕೊಳ್ಳೋದು ಏನ್ ದೊಡ್ಡ ವಿಷಯ ಅಲ್ವಾ?
ಈಗಿನ ಕಾಲದಲ್ಲಿ ಗ್ರೂಪ್ ಮಾಡ್ತಾ ಕ್ಯಾನ್ಸಲ್ ಆಗಲ್ಲ. ಹೋಗಿದ್ವಿ ಸರ್.
ಯಾಕಂದ್ರೆ ಈಗ ಎಲ್ಲಾ ಕಡೆ ಏನ್ ಏನ್ ಸುದ್ದಿ ಹೋಗ್ತಾ ಇದೆ ಅಂದ್ರೆ, ಚಿತ್ರರಂಗ ಕಷ್ಟದಲ್ಲಿರ್ಬೇಕಾದ್ರೆ ವಾಣಿಜ್ಯ ಮಂಡಳಿಯವರು ಟ್ರಿಪ್ ಮಾಡಕ್ ಹೋಗಿದ್ದಾರೆ ಅಂತ.
ಸರ್ ಈಗ ಅದು ಅದು ಸುದ್ದಿ ಬಿಡಿ ಸರ್, ಆಗಿದ್ದು ಇನ್ಸಿಡೆಂಟ್ ಮಾತಾಡೋಣ ಸರ್. ಈಗ ಒಬ್ಬ ಮನುಷ್ಯನಿಗೆ ಮಾರಣಾಂತಿಕ ಹಲ್ಲೆ ಆಗಿದೆ, ಅದು ಡಿಸ್ಕಸ್ ಮಾಡೋಣ ಸರ್.
ಸರಿ ಸರ್, ಈಗ ಸರ್ ಈಗ ನಿಮ್ಮ ಮೇಲೆ ಹಲ್ಲೆ ಆಯ್ತು ಅಂತ ಹಿರಿಯರು ಸಾರಾ ಗೋವಿಂದ್ ಸರ್ ಮೇಲೆ ಕೂಡ ಹಲ್ಲೆ ಆಗಿದೆ. ಅದನ್ನ
ಅವ್ರು ಅಲ್ಲೇ ಅಲ್ಲೇ ಆಗಿಲ್ಲ
ಹೇಳಿದ್ರೆ ಇರೋರು ಹೇಳಿದ್ದಾರೆ
ಸಾರಿ ಸಾರಿ.
ಅದೇ ಅದೇ ನೋಡಿ, ನೀವು ರಾಂಗ್ ಮೆಸೇಜ್ ಕೊಡೋದು.
ಸರ್, ರಾಂಗ್ ಏನಿಲ್ಲ ಸರ್, ನೀವ್ ಹೇಳಿದ್ ರೈಟ್ ಆಗಿದ್ರೆ ನಾವು ರೈಟ್ ತಿಳ್ಕೊಬೋದು.
ಈಗ ಆಯ್ತು ಸರ್.
ನೀವ್ ಹೇಳಿದ್ದೆ ಫಸ್ಟ್ ಇಂದಾನು ರಾಂಗ್, ಅದಕ್ಕೆ ರಾಂಗ್ ಅನ್ಸುತ್ತೆ.
ಈಗ ಈಗ
ಯಾರು ಯಾರು ನಾವ್ಯಾರು
ನಾವು ಕೇಳಿದಾಗೆಲ್ಲ ರಾಂಗ್ ಆನ್ಸರೇ ಬಂದಿದೆ ಅವಾಗಿಂದಾನು.
ಮಾತಾಡಿ ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ಸರ್ ಈಗ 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 ಆಯ್ತು ಸರ್.
ಅಲ್ಲಿ ಕೇಳಿದಾಗ ರಾಂಗ್ ಯಾಕೆ ಅಂತ ತಿಳ್ಕೊಂತೀವಿ ಅಂತ ಹೇಳ್ಬಿಡ್ತೀನಿ.
ಸರ್
ನಾನು ಕೇಳಿ ಫೋನ್ ಮಾಡಿ ಕೇಳಿದ್ರೆ ಗಣೇಶ್ ಅವರು ಆಲ್ರೆಡಿ ನಮ್ ನಮ್ ಜೊತೆಗೆ ಇದ್ದಾರೆ, ಪಾರ್ಟಿಲಿ ಇದ್ದಾರೆ ಅಂತ ಎರಡೂವರೆ ಗಂಟೆಗೆ ಇಪ್ಪತ್ತೇಳನೇ ತಾರೀಕು, ಅದೇನು ಮೊನ್ನೆ ಇಪ್ಪತ್ತ ಎರಡೂವರೆ ಗಂಟೆಗೆ ಇಲ್ಲೇ ಇದ್ದಾರೆ ಅಂತ ಗಣೇಶ್ ಅವರು ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದಾರೆ. ಆ ತರ ರಾಂಗ್ ಇನ್ಫಾರ್ಮೇಶನ್ ನಿಮ್ಮಿಂದ ಬಂದಾಗ ನಾವು ಅದನ್ನ ಜಡ್ಜ್ ಮಾಡ್ಬೇಕಾಗುತ್ತೆ ಅಷ್ಟೇನೆ.
ಅಲ್ಲ ಸರ್, ಅದಕ್ಕೆ ಕ್ಷಮೆ ಇರಲಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ. ಏನೋ ತಪ್ಪಾಗಿದೆ, ಕ್ಷಮಿಸ್ಬಿಡಿ ಸರ್, ದಯವಿಟ್ಟು ಅದು ಒಪ್ಕೊಂತೀನಿ ನಾನು.
ಹಂಗಲ್ಲ ಸರ್, ಕ್ಷಮೆ ಪ್ರಶ್ನೆ ಬರಲ್ಲ, ಎಲ್ಲ ಟೈಮಲ್ಲಿ ಕೇಳಲ್ಲ.
ಇಲ್ಲ ಇಲ್ಲ ಕೇಳ್ತೀನಿ ಸರ್. ಈಗ ಆಗಿದೆ ಸರ್. ಈಗ this is ಇದು ಸರ್
ಈಗ ನಾವೆಲ್ಲ ಟೈಮಲ್ಲಿ ನಿಮ್ಗೆ ಕೇಳಿರಲ್ಲ ಸರ್, ವಿಷಯಗಳು ಪ್ರಾಪರ್ ಆಗಿದ್ರೆ ಕೇಳ್ತೀವಿ, ಅವಾಗ ಪ್ರಾಪರ್ ಆಗಿ ರೆಸ್ಪಾನ್ಸ್ ಮಾಡ್ಬೇಕು.
ಸರ್ ಇಪ್ಪತ್ತೊಂಬತ್ತು ಸರ್, ಇಪ್ಪ ಸರ್ ಇಪ್ಪತ್ತೊಂಬತ್ತು ನೈಟ್ ಅಲ್ಲೇ ಇದ್ರು ಸರ್.
ಅವಾಗ ರಾಂಗ್ ಇನ್ಫಾರ್ಮೇಶನ್ ಹೋಗಲ್ಲ. ನನಗ್ ಗೊತ್ತಿರಂಗೆ ಸಾರಾ ಗೋವಿಂದ್ ಸರ್ ಸಾರಾ ಗೋವಿಂದ್ ಸರ್ ಕೂಡ ಬಿಡ್ಸಕ್ ಬಂದಿದ್ರು, ಅವ್ರಿಗೂ ಕೂಡ ನಿಮ್ಗೂ ಅಂತ ಹೇಳಿ
ಇಪ್ಪತ್ತು ಇಪ್ಪತ್ತೆಂಟು ನೈಟ್ ಇಪ್ಪತ್ತೇಳು.
ಅವ್ರನ್ನ ತಳ್ಳಿದ್ರೆ ಬಿಟ್ರು ಅಂತ ಹೇಳಿರೋದು.
ಇ- ಇಲ್ಲ ಇಲ್ಲ, ಇ- ಇಲ್ಲಿ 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 ಒಂದ್ ಒಂದ್ ನಿಮಿಷ ಜಯ, ಒಂದ್ ನಿಮಿಷ.
ಅದು ನಿಮ್ ಕ್ಲಾರಿಟಿ. ಸರಿ ಸರ್,
ಆ ಇನ್ಸಿಡೆಂಟ್ ಆಗೋ ಜಾಗದಲ್ಲಿ ನಾನು ಇರ್ಲೇ ಇಲ್ಲ. ಆಲ್ರೆಡಿ ನಾನು ಬಂದು ಮಲಗ್ಬಿಟ್ಟಿದ್ದೆ.
ಅದೇ ಅದು ನಿಮ್ ಕ್ಲಾರಿಟಿ ಸರ್, ನಮಗ್ ಗೊತ್ತಿರೋ ನಾವು ಕೇಳ್ತೀವಿ.
ಆ, ನಾನು ಆ ಆ ಜಾಗದಲ್ಲಿ ಇರ್ಲಿಲ್ಲ. ಯಾಕೆಂದ್ರೆ ಆ ವಿಷಯ ನಾನು ಮಾತಾಡಲ್ಲ, ಆ ಮನುಷ್ಯನ ಬಗ್ಗೆ ಮಾತಾಡ್ತೀನಿ ಆಮೇಲೆ.
ಓಕೆ,
ಬಟ್ ಆ ಜಾಗದಲ್ಲಿ ನಾನು ಇರ್ಲಿಲ್ಲ, ನಾನು ಆಲ್ರೆಡಿ ಬಂದ್ಬಿಟ್ಟಿದ್ದೆ ಊಟ ಮಾಡ್ಕೊಂಡು.
ಇವನ್
ಸರ್, ಇದು
ಹಾಗಾಗಿ ಹಾ
ಮಾಹಿತಿ ಪ್ರಕಾರ ನಾವು ಕೇಳಿರೋ ಮಾಹಿತಿ ಪ್ರಕಾರ
ವೈಯಕ್ತಿಕ ಜಗಳನ, ಚಿತ್ರರಂಗ
ಅಲ್ಲಿ ಹೋಗೋದು ಬೇಡ.
ಹೇಳಿದ್ರೆ ಸುರೇಶ್ ಸರ್ಗೂ ಕೂಡ ಒಂದು ಏಟ್ ಬಿದ್ದಿದೆ.
ಸಂಬಂಧಿಸಿದಂತ ಜಗಳನ?
ಸುರೇಶ್ ಸರ್ಗೂ ಕೂಡ ಅಲ್ಲ ಸರ್, ನಾವು ಕೇಳಿರೋ ಮಾಹಿತಿ ಪ್ರಕಾರ ಸುರೇಶ್ ಸರ್ಗೂ ಕೂಡ ಏಟ್ ಬಿದ್ದಿದೆ ಅಂತ. ಅದಾರು ಸರಿನಾ ಸರ್?
ಹಾ, ಅದು ನಿಜ, ಏಟ್ ಬಿದ್ದು ನಿಜ ಸರ್.
ಮತ್ತೆ
ಏಟ್ ಸ್ವಲ್ಪ ಏಟ್ ಬಿತ್ತು ಸ್ವಲ್ಪ ನಮಗೆ ಮೇಲೆ
Sir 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 okay sir, ಇದು ವೈಯಕ್ತಿಕ ಜಗಳನ, ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಜಗಳನ?
ಇಂಡಸ್ಟ್ರಿ ಸಂಬಂಧಪಟ್ಟ ಜಗಳನೇ ಅಲ್ಲ ಸರ್ ಅದು. ಇಂಡಸ್ಟ್ರಿ ಮಾತುಕತೆ ನಾವು ಏನೂ ಆಡಿಲ್ಲ, ಬೈಲಾ ಚರ್ಚೆ ಆಗಿಲ್ಲ, ಇನ್ಯಾವುದೋ ಮಾತುಕತೆ ನಾವು ಆಡಿಲ್ಲ
ಸೊ ಆ ವಿಚಾರವಾಗಿ ಮತ್ತೆ ಈ ಚೇಂಬರ್ ಅಲ್ಲಿ ಯಾಕೆ ಸರ್ ಇವತ್ತು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಇರುವಂತದ್ದು?
ಸರ್
ವೈಯಕ್ತಿಕ ಜಗಳಕ್ಕೆ ಚೇಂಬರ್ ಕ್ಲಾರಿಟಿ ಕೊಡುವಂತ ಅನಿವಾರ್ಯ ಏನಿತ್ತು ಸರ್?
ಸರ್. ನೀವು ಮೀಟಿಂಗ್ ಕರಿಬೇಕು ಅಂತ ಹೇಳ್ಬೇಕು, ಮತ್ತೆ ಎಲ್ಲಿ ಕರಿಬೇಕು ನಿಮಗೆ
ನೀವು ಸರ್ ಅದೇ ಸರ್, ಬೇರೆ ಕಡೆ ಕರ್ಬೇಕಾಗಿತ್ತು.
ವೈಯಕ್ತಿಕ ಜಗಳಕ್ಕೆ ಫಿಲ್ಮ್ ಚೇಂಬರ್ ಕ್ಲಾರಿಟಿ ಕೊಡಬೇಕಾದಂತ ಅನಿವಾರ್ಯ ಏನಿತ್ತು ಅಂತ?
ನೀವು ಚೇಂಬರ್ ವೇದಿಕೆ ಮೇಲೆ ಯಾಕೆ ಬರ್ತಾ ಇದ್ದೀರಾ?
ಸರ್?
ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ ಸರ್, ವೈಯಕ್ತಿಕ ಜಗಳ ಆದ್ರೆ.
ಸರ್ ಸರ್ ವಾಣಿಜ್ಯ ಮಂಡಳಿಯಲ್ಲಿ ನಾವು ಇಲ್ಲಿಂದ ವಿ ಸಿ ಮೀಟಿಂಗ್ ನ ಕಾರಣ ಅಂದ್ರೆ ಕ್ಯಾನ್ಸಲ್ ಮಾಡಿದ್ವಿ, ಹೋದ್ಮೇಲೆ ಕ್ಯಾನ್ಸಲ್ ಮಾಡಿದ್ವಿ, ಅರ್ಥ ಮಾಡ್ಕೊಳ್ಳಿ.
ಹಾ, ಅದೇ ನೀವು ವಿ ಸಿ ಮೀಟಿಂಗ್ ಮಾಡಕ್ ಅಲ್ಲಿ ಹೋಗಿದ್ರಿ ನೀವು, ಆಮೇಲೆ ಕ್ಯಾನ್ಸಲ್ ಆಯ್ತು. goa ದಲ್ಲಿ ವಿ ಸಿ ಮೀಟಿಂಗ್ ಮಾಡ್ಬೇಕು ಅಂತ ಎಲ್ಲಿ ಇರ್ತಾರೆ ಬೈಲಪ್ಪಲ್ಲಿ?
ಇಲ್ಲ ಸರ್,
ಕರ್ನಾಟಕ ಜಾಗ ಇಲ್ವಾ ಮಾಡಕ್ಕೆ?
ನೀವ್ಯಾಕೆ ಮಾತಾಡ್ತೀರಾ ಸರ್?
ನೀವು ಹೋಗಿದ್ರಂತೆ, ನಾವ್ಯಾಕೆ ಮಾತಾಡೋಣ?
ಬಗ್ಗೆ ನೀವ್ಯಾಕೆ
ನಾವ್ ಮಾತಾಡ್ತಿಲ್ಲ, ನೀವು ಚರ್ಚೆ ಮಾಡಕ್ ಹೋಗಿದ್ದೀರಿ ಅಂತ.
ಈಗ
ಸೆಕೆಂಡ್
ಇರಿ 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 ಸರ್, ಈಗ
ಮಾತಾಡ್ಬೇಕು ಹೇಳಿ.
ಮತ್ತೆ ಯಾಕೆ ಕರ್ದಿದ್ದೀರಾ? ಮಾತಾಡ್ಬೇಕು ಅಂದ್ರೆ ಯಾಕೆ ಕರ್ದಿದ್ದೀರಾ ನೀವು?
ಜಯಸಿಂಹ ಮೂರ್ತಿ ಅವ್ರು ಹೇಳ್ತಾ ಇದ್ದಾರೆ, ಮಾ- ಬೈಲಾ ಬಗ್ಗೆ ನೀವ್ ಯಾಕೆ ಮಾತಾಡ್ತೀರಾ ಅಂತ ಪ್ರಶ್ನೆ.
ಮತ್ತೆ ಯಾರು ಮಾತಾಡ್ಬೇಕು?
ಮಾಧ್ಯಮಗಳು ಬಿಟ್ಟು ಇನ್ಯಾರು ಪ್ರಶ್ನೆ ಮಾಡ್ಬೇಕು? ಮಾಧ್ಯಮಗಳು ಬಿಟ್ಟು ಇನ್ಯಾರು ಪ್ರಶ್ನೆ ಮಾಡ್ಬೇಕು?
ಏನಕ್ಕೆ ಕರೀತೀರಾ ನೀವು? ನಿಮ್ಮ
ಮಾಧ್ಯಮಗಳು ಕೇಳೋದಕ್ಕೆ ಉತ್ತರ ಕೊಡಿ.
ಬೈಲಾ ತಿದ್ದುಪಡಿ ಯಾಕೆ ಬೇಕು ಸರ್?
ಬೈಲಾ ತಿದ್ದುಪಡಿ ಯಾಕೆ ಆಗ್ತಾ ಇದೆ ಹೇಳಿ ಫಸ್ಟ್.
ಬೈಲಾ ತಿದ್ದುಪಡಿ ಮಾಡಿದ್ರೆ ಚಿತ್ರರಂಗ ಸಂಬಂಧ ಬೆಳವಣಿಗೆ ಬಗ್ಗೆ ಮಾತಾಡಿ ಸರ್.
ಆರೋಪ
ಅಲ್ಲಿ ಉದ್ಘಾಟನೆ ಮಾಡಿ. ಸರಿ ಸರ್, ಒಂದೇ ನಿಮಿಷ. ಅವ್ರು ಆರೋಪ ಮಾಡ್ತಿರ್ತಕ್ಕಂಥದ್ದು ಇಷ್ಟೇನೆ, ಚೇಂಬರ್ಗೆ ಯಾರು ಹೊಸಬರು ಬರಬಾರ್ದು, ಅದಕ್ಕೋಸ್ಕರ ಬೈಲಾ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಆರೋಪ.
ಏನು?
ಒಂದು ವಿಷಯ, ಒಂದ್ ನಿಮಿಷ ಆಯ್ತಾ? ಅಂತ ಪ್ರಶ್ನೆ ಅವರಿಂದ ಬಂದಾಗ ನಾವು ಅದನ್ನ ಕೇಳಬಾರ್ದು ಅನ್ನೋಂಥದ್ದು ಎಷ್ಟು?
ನಾನ್ ಕೇಳ್ತಿರೋದು ಇಷ್ಟೇ.
ಮತ್ತೆ ಬೈಲಾ ತಿದ್ದುಪಡಿ ನಿಮ್ಗೆ ಯಾಕೆ ಅಂದ್ರೆ?
ಸರ್, ನೀವು ನಾನು ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕು.
ಪ್ರಶ್ನೆಗೆಲ್ಲ ಬೈಲಾ ತಿದ್ದುಪಡಿ ಯಾರು ಕೇಳ್ಬೇಕು ನಿಮ್ಗೆ? ಯಾರು ಕೇಳ್ಬೇಕು?
ನಾವೇನ್
ಸರ್,
ಮಾಡೋರ್ಗು ತಡೀರಿ.
ಮತ್ತೆ ಯಾಕೆ ಕರೀತೀರಾ ನೀವು?
ನಿಮ್ಗೂ ಸ್ವಲ್ಪ ಸ್ವಲ್ಪ ಇರಿ ಸರ್, ಪೇಷನ್ಸ್ ಇಂದ ನೀವು ಇರಿ.
ಪೇಷನ್ಸ್ ಅಲ್ಲ, ಪೇಷನ್ಸ್ ಅಲ್ಲ. ದಯವಿಟ್ಟು ರೆಸ್ಪೆಕ್ಟ್ ಕೊಡಿ, ಮಾಧ್ಯಮಗಳಿಗೆ ರೆಸ್ಪೆಕ್ಟ್ ಕೊಡಿ.
ಸರ್,
ದಯವಿಟ್ಟು ಮಾಧ್ಯಮಗಳಿಗೆ ರೆಸ್ಪೆಕ್ಟ್ ಕೊಡಿ. ನೀವು ನೀವು ಕರೆಸಿ ಅಂತ ನಾವು ಬಂದಿರೋದು. ಪ್ರಶ್ನೆ ಮಾಡಕ್ ನೀವ್ಯಾರು ಅಂತ ಕೇಳಬೇಡಿ. ನೀವು ಮಾತಾಡೋದು ತಪ್ಪು, ನೀವು ಮಾಡ್ತಿರೋದು ತಪ್ಪು. ಪ್ರಶ್ನೆ ಮಾಡೋದು ನೀವ್ಯಾರು ಅಂತ ಕೇಳ್ತಿರಲ್ಲ. ಇಲ್ಲಿ ಬಂದಿರೋದು ಏನಕ್ಕೆ? ನಾವು ಪ್ರಶ್ನೆ ಮಾಡೋದಕ್ಕೆ ಬಂದಿರೋದು. ಮಾತಾಡಬೇಡಿ ನಮ್ಮನ್ನ. ಮಾತಾಡಬೇಡಿ. ಹೇಳಿ, ನಿಮ್ಮ ಹೇಳಿ.
ಸರ್, ಈಗ ಅವರು ಆ ತರ ಇದ್ರೆ ನಾನೇ ಕ್ಷಮೆ ಕೇಳ್ತಾರೆ. ಅವ್ರು ಹಂಗೇನಿಲ್ಲ ಸರ್, ಇದ್ರ ಬಗ್ಗೆ ಹೇಳಕ್ ಬಂದ್ರೆ ಹೊರತು ಸರ್, ನಿಮ್ಗೆ ಎಲ್ಲ ಅಧಿಕಾರ ಇದೆ ಸರ್.
ಬೈಲಾ ಬಗ್ಗೆ
ನೀವು ಹೇಳೋ ಕೇಳೋ ಒಂದೊಂದು ಪ್ರಶ್ನೆಗೂ ಎಲ್ಲ ಅಧಿಕಾರ ಇದೆ. ಪತ್ರಿಕೋದ್ಯಮಕ್ಕೆ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದು ನಾನು ಗೌರವ ಕೊಡ್ತೀನಿ ಸರ್. ಡ್ಯೂ ರೆಸ್ಪೆಕ್ಟ್ ಹೇಳ್ತೀನಿ ಸರ್. ಏನೋ ಮನಸ್ಸು ನೋಡಿ ಕ್ಷಮಿಸ್ಬಿಡಿ ಸರ್. ಯಾವತ್ತಾಗಿದ್ದು ಚರ್ಚೆ ಆಗಿರಲಿಲ್ಲ, ಅದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತಾರೆ ಸರ್. ಸಮಾಧಾನ ಆಗ್ಬಿಡಿ ಸರ್, ಏನು ಹೇಳ್ಬಿಡಿ ಪ್ಲೀಸ್ ಸರ್.
ಸರ್, ಈಗ ರಥ ಅವ್ರ ಮಂಜು ಅವ್ರ ಪರಿಸ್ಥಿತಿ ಹೆಂಗಿದೆ ಸರ್? ಯಾಕೆ ಬಂದಿಲ್ಲ, ಏನಾಗಿದೆ ಅಂತ?
ಸರ್, ಹಾಸ್ಪಿಟಲೈಸೇಷನ್ ಆಗಿದ್ರು, ಬೆಂಗಳೂರಿಗೆ ಬಂದಿದ್ದಾರೆ ಅವರು.
ಆರು ಗಂಟೆಗೆ ರಿಟರ್ನ್ ಬರ್ತಾರೆ.
ಸಾಯಂಕಾಲ ಆ, ಯಾವತ್ತು?
ಇವತ್ತು ಸಾಯಂಕಾಲ ಏಳು ಗಂಟೆ ಫ್ಲೈಟ್.
ಎಲ್ಲಿಗೆ?
ಬೆಂಗಳೂರು.
ಹಾ.
ಸರ್, ಮತ್ತೆ ಇಬ್ರು
ಸರ್, ಇವತ್ತು ಅವರು ಸತೀಶ್ ಅವ್ರನ್ನ ಏನು ಕರೆಸಿಲ್ಲ ಸರ್.
ಇಬ್ರಿಗೆ ಮಟ್ಟ ಕೊಡ್ತಿದ್ದಾರೆ ಅವ್ರ ಪಕ್ಕ ನೋಡಿದ್ರ ಸ್ವಲ್ಪ ಇನ್ ಸ್ವಲ್ಪ
ಸರ್, ಅದ್ರಲ್ಲಿ-
ಅಲ್ಲ, ಅಲ್ಲ, ಸತೀಶ್ ಆರ್ಯ ಅವ್ರನ್ನ ಏನು ಕರೆಸಿಲ್ಲ ಸರ್ ಇವತ್ತು. ಅವ್ರನ್ನ ಏನು ಕರೆಸಿಲ್ಲ ಇವತ್ತು.
ಏನಾದ್ರು ಮಾತಾಡಿಸಿ ಯಾರು ಹಿರಿಯರು ಕರೆಸುವಂತ ಶಕ್ತಿ
ನಾವು ಈಗ ಸರ್ ನಿಮ್ ಪತ್ರಿಕೆ ಅಂತ ಮಾತಾಡ್ತೀವಿ ಸರ್. ನಾವೇನ್ ತಗೋಬೇಕು ಕಾನೂನು ಪ್ರಕಾರ ಆಕ್ಷನ್ ತಗೊಂಡ್ಬಿಟ್ಟು.
ಅಲ್ಲ, ಈ ಗಣೇಶ್ ಸರ್ ಬಂದಿದ್ದಾರೆ, ಅವರೊಬ್ರು ಹಾಸ್ಪಿಟಲೈಸೇಷನ್ ಆಗಿದ್ದಾರೆ, ಓಕೆ. ಅವ್ರನ್ನ ಕರೆಸ್ಬೋದಾಗಿತ್ತು
ಸರ್, ದಯಮಾಡಿ ಒಂದೇ ನಿಮಿಷ.
ನೀವ್ ಹೇಳಿದ್ ಮಾತ್ರ ನಾವು ಕೇಳ್ಬೇಕು, ಸತೀಶ್ ಅವ್ರನ್ನ ಗೊತ್ತಾಗಲ್ಲ.
Sir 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 madam madam madam
sir, ಈಗ ಅಲ್ಲ, ಯಾಕೆ ಅಂದ್ರೆ ಯಾಕೆ ಅಂದ್ರೆ ಅವ್ರು ನಿನ್ನೆ ನಮ್ಮ ಹತ್ರ ಮಾತಾಡುವಾಗ ಸರ್ ಆ ಘಟನೆ ಸುಳ್ಳು ಅಂತ ಹೇಳ್ತಾರೆ. ಮತ್ತೆ ಆ ರೀತಿ ಅವ್ರು ವಾದ ಮಾಡುವಾಗ ಅವರು ಕರ್ಸಿ ನೆಟ್ ಕ್ಲಾರಿಟಿ ಕೊಡಿದ್ರೆ ಚೆನ್ನಾಗಿರುತ್ತೆ. ಆ ಘಟನೆ ಸುಳ್ಳು ಅಂತ ನಮ್ಮ ಹತ್ರ ರೆಕಾರ್ಡ್ ಇದೆ.
ಒಂದ್ ಒಂಚೂರು ಒಂಚೂರು ಅವಕಾಶ ಕೊಡಿ ಮೇಡಮ್. ಮೇಡಮ್, ನಮಗೆ ಇದು ಮೊದಲನೇ ಬಾರಿ ಹೇಳಿಕೆ ತಾವೆಲ್ಲ ಕ್ವಶನ್ ಎಲ್ಲ ಕರೆಕ್ಟ್ ಆಗಿದೆ. ನಮಗೊಂದು ಅವಕಾಶ ಕೊಡು, ತ್ರೀ ಫೋರ್ ಡೇಸ್ ಎಲ್ಲ ಫೂಟೇಜ್ ತಂದು ಕೊಡ್ತೀನಿ. They are agree to give footage. Madam, ಈಗ ನಾವೇನೇ ಹೇಳಿದ್ರು ಸತ್ಯ ಸತ್ಯತೆಗಳು ಗೊತ್ತಾಗಲ್ಲ. ಆ ಫೂಟೇಜ್ ಅಂತ ತರುವಂತ ಕೆಲಸ ನಾನು ಮಾಡ್ತಾ ಇದ್ದೆ. ಮನೇಲೆ ಯಾರು ಇಲ್ಲ ಸರ್, ಅದು ನೋಡಿದ ಮೇಲೆ ನಿಮಗೆ ಯಾರು ಏನ್ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ.
ಸರ್ ಈಗ ಸರ್ ಆಯ್ತು, ಹೊಡೆದಾಟ ಆಯ್ತು ಸರ್ ಒಂದ್ ಕಡೆ.
ಆಯ್ತು
ನೀವು ಈ ಮೀಟಿಂಗ್ ಮಾಡಕ್ಕೆ ಕರ್ನಾಟಕ ನೆಲ ಬಿಟ್ಟು ಆಚೆ ಯಾಕೆ ಹೋಗ್ತೀರಾ?
ಸರ್. ಈಗ ಬಹಳಷ್ಟು ಬಾರಿ ನಾವು ಗುಜರಾತ್ಗೆ ಹೋಗಿದ್ವಿ ನಾವೆಲ್ಲ.
ಅದೇ ಯಾಕೆ ಅಂತ ಅವಶ್ಯಕತೆ ಏನಿದೆ ಸರ್?
ಒಂದ್ಸಲ ಕೇಳಿ, ಈಗ ಗುಜರಾತ್ ಗೌರ್ಮೆಂಟ್ ಕರೆದ್ರೆ
ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಚರ್ಚೆ ಮಾಡೋದು, ಹೊರಗಡೆ ಚರ್ಚೆ ಮಾಡೋದು ಏನಿದೆ
ಅಲ್ಲಲ್ಲ, ದಯವಿಟ್ಟು ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗೋ ಅವಶ್ಯಕತೆ ಏನಿತ್ತು ಅಂತ ನೀವು ಪ್ರಶ್ನೆ ಮಾಡ್ಬೇಡಿ ಅದು ಪ್ಲೀಸ್.
ಅಲ್ಲ ಸರ್, ಇಂಥ ಸಮಯದಲ್ಲಿ
ನಾನು ರಿಕ್ವೆಸ್ಟ್ ಅದು. ನಾ- ಅದನ್ನ ವೈಯಕ್ತಿಕ ವಿಚಾರಗಳನ್ನ ಕೇಳೋದಕ್ಕೆ ಇದಿಲ್ಲ.
ನಾನು ವೈಯಕ್ತಿಕ ಕೇಳ್ತಿಲ್ಲ ಸರ್, ಈ ಮೀಟಿಂಗ್ ಬಗ್ಗೆ ಕೇಳ್ತಿರೋದು.
ಸರಗವನ್ ಸರ್, ಇದು ವೈಯಕ್ತಿಕ ವಿಚಾರ ಅಲ್ಲ ಸರ್, ಚೇಂಬರ್ ವಿಚಾರ.
ಅದನ್ನು ಅದು
ಸರಗವನ್ ಸರ್, ಇದು ಚೇಂಬರ್ ವಿಚಾರ.
ಇದು ಚೇಂಬರ್ ವಿಷಯ, ವೈಯಕ್ತಿಕ ಅಲ್ಲ.
ನಿಮ್ಮ ವೈಯಕ್ತಿಕ ವಿಚಾರ ಆಗಿದ್ರೆ ನಾವು
ಸರ್, ಈಗ
ನೀವು ವೈಯಕ್ತಿಕವಾಗಿ ಎಲ್ಲಾರು ಹೋಗಿ ನಾವು ಕೇಳಲ್ಲ.
ಬರ್ತಾನೆ ಇರ್ಲಿಲ್ಲ, ಇಲ್ಲಿ ಪ್ರಶ್ನೆ ಮಾಡ್ತಿರ್ಲಿಲ್ಲ.
ಸರ್ ಒಂದ್ ನಿಮಿಷ ವೆಂಕಟೇಶ್ ಮಂಜು ಹೇಳ್ತೀನಿ ಬಿಡಿ ಸರ್.
ನಾನು ಹೇಳ್ತಾರಲ್ಲ,
ಅಧ್ಯಕ್ಷರೇ, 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 ಒಂದ್ ಸೆಕೆಂಡ್.
ಸರ್ ಈಗ ಸರ್ ಈಗ ಒಂದ್ ಕೆಲಸ ಮಾಡಿ ಸರ್.
ಅಧ್ಯಕ್ಷರೇ, ಅಧ್ಯಕ್ಷ, ಇಲ್ಲಿ ಕೇಳಿ. ಅಧ್ಯಕ್ಷರೇ, ಇಲ್ಲೊಂದ್ ಸೆಕೆಂಡ್. ಇದು ವೈಯಕ್ತಿಕ ವಿಚಾರನಾ? ನಾವು ಕವರ್ ಮಾಡಕ್ ಬಂದಿರೋ ವೈಯಕ್ತಿಕ ವಿಚಾರನಾ?
ಇಲ್ಲ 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 ಇಲ್ಲ,
ನೀವ್ ಹೇಳಿ, ವೈಯಕ್ತಿಕ ವಿಚಾರ ಅಂದ್ರೆ ಬ್ಯಾನ್ this immediately.
ನಾನು ಫಸ್ಟ್ ಹೇಳ್ದಲ್ಲ ಸರ್, ನಿಮ್ ಬಗ್ಗೆ ನೀವು ತೋರ್ಸೋ ಕಾಳಜಿ ಗೌರವ ತುಂಬಾ ತಲೆ ಬಾಗಿಸ್ತೀನಿ, ತುಂಬಾ ಗೌರವ ಇದೆ.
ಪರ್ಸನಲ್ ಆದ್ರೆ ನಾವು ಹೋಗ್ತೀವಿ, ಮತ್ತೆ ನಮ್ಮನ್ನ ಯಾಕೆ ಕೇಳ್ತೀರಿ ನೀವು?
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ.
ಪರ್ಸನಲ್ ಕೇಳಬೇಡಿ ಅಂದ್ರೆ what it is?
ಅದಕ್ಕೆ ನಾನು ಮಾತಾಡ್ತಾ ಕ್ವಶನ್ ಮಾಡ್ಬಿಡಿ ಪ್ಲೀಸ್, ನಾನು ಉತ್ತರ ಕೊಡ್ತೀನಿ
ಅದೇ ನೀವು ಪರ್ಸನಲ್ ಮಾತಾಡಬೇಡಿ ಅಂದ್ರೆ what it is?
ಸರ್. ಈಗ Sir ಈಗ ಪರ್ಸನಲ್ ಇಲ್ಲ ಸರ್.
ಫಸ್ಟ್ ಆಫ್ ಆಲ್ ನೀವು ಹೋಗಿರೋದು ವೈಯಕ್ತಿಕವಾಗಿ.
This is not personal.
ಇದು ನಿಮ್ ನಿಮ್ ನಿಮ್ಮ ಮನೆ ವಿಚಾರಗಳು, ನಿಮ್ಮ ನಿಮ್ಮ ಕುಟುಂಬದ ವಿಚಾರಗಳು ನಮ್ಮನ್ನ ಯಾಕೆ ತಂದಿಲ್ಲಿ ಕೂರಿಸ್ತೀರಿ?
ಚೇಂಬರ್ ಅಲ್ಲಿ ಯಾಕೆ ಕೂತ್ಕೊತೀರಾ ಮೀಟಿಂಗ್ ಮಾಡ್ಕೊಂಡು?
ನಮಗೂ ಕೆಲಸಗಳಿದಾವೆ.
ನೀವೆಲ್ಲ ಹೋಗಿ ಕೂತ್ಕೊಂಡು ಹೊಡೆದಾಡ್ಕೊಂಡು ಜಗಳ ಆಡ್ಕೊಳ್ಳೋದಕ್ಕೆ ನಾವು ಬಂದು ಸಾಯ್ಬೇಕು ಪ್ರತಿದಿನ ಇಲ್ಲಿ.
ಸರ್ ಈಗ ನಾನು ನಾನು ಒಂದೇ ಬಿಡಿ ಸರ್.
ಸರ್ ಈಗ
ಈಗ ಇದು ನಾನು ಉತ್ತರ ಕೊಡ್ತೀನಿ ಸರ್. ಮೀಡಿಯಾದಲ್ಲಿ ಬಂದ ಮೇಲೆ ನಮ್ಮ ಜವಾಬ್ದಾರಿ. ನಾನು ಕೇಳಿದೆಲ್ಲ ನೀವೆಲ್ಲ ಫೋನ್ ಮಾಡಿದಾಗ ನಾನು ಇಲ್ಲಿ ಬಂದು ಮೀಟಿಂಗ್ ಕರ್ತೀನಿ ಅಂತ ಹೇಳಿದೆ. ಅವತ್ತು ನನಗೆ ಮೈಂಡ್ ಸಣ್ಣ ಕೆಟ್ಟೋಗ್ಬಿಡಿ ಸರ್.
ಸರ್, ಒಂದೇ ಒಂದು ಪ್ರಶ್ನೆ, ನನ್ನ ಒಂದು ಪ್ರಶ್ನೆ ಉತ್ತರ ಬೇಕು. ಇದು ವೈಯಕ್ತಿಕನ ಮಾಧ್ಯಮಗಳಿಗೆ ನೀವು ಕರೆದು ಕೊಡ್ತಾ ಇರೋದ ವೈಯಕ್ತಿಕ ಅನ್ನೋದಾದ್ರೆ ಒಂದ್ ನಿಮಿಷ, ನೀವು ನೀವು ಕುಡ್ದಾಡ್ಕೊಂಡು ಜಗಳ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗಿ ಏನೇನೋ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನೆಲ್ಲ ಯಾಕೆ ಕರೀತೀರಾ ಸರ್?
ಇಲ್ಲ, ವೈಯಕ್ತಿಕ ಅಲ್ಲ ಸರ್. ಸರ್ ಫಸ್ಟ್ ನಮ್ಮ ಮಿಸ್ಟೇಕ್ ಆಗಿರೋದು
ಇದು ವೈಯಕ್ತಿಕ ಅಂತ ಹೇಳ್ಬೇಡಿ, ದಯವಿಟ್ಟು ವೈಯಕ್ತಿಕ ಅಂತ ಹೇಳ್ಬೇಡಿ.
ಸರ್ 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 ಗುರುಗಳೇ ಗುರುಗಳೇ ಒಂದೇ ನಿಮಿಷ. ನಾವೆಲ್ಲ ಅಲ್ಲಿ goa ದಲ್ಲಿ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಬಂದು ಅದನ್ನ ಮಾಧ್ಯಮದ ಮುಂದೆ ಪ್ರಚಾರ ಪಡಿಸಿದವರು ಯಾರು ಸರ್? ಸೊ ಆ ಒಂದು ವಿಚಾರಕ್ಕೆ ಅಧ್ಯಕ್ಷರಾದಿಯಾಗಿ ನನಗೂ ಆದಿಯಾಗಿ ಸುಮಾರು ನೀವು ಮಾಧ್ಯಮದ ಸ್ನೇಹಿತರು ಫೋನ್ ಬಂತು ಸರ್. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಕ್ಕೋಸ್ಕರ ಕರೆದಿರೋದನ್ನೇ ವಿನಃ ಇನ್ನು ಯಾವುದೇ ಮಾಧ್ಯಮ ಸ್ವಂತದ್ದು ಅಥವಾ ವಾಣಿಜ್ಯ ಮಂಡಳಿದು ಅಂತ ಅಲ್ಲ ಸರ್.
ಅಲ್ಲ, ಕರ್ದಿರೋದ್ರ ಉದ್ದೇಶ ನಮಗೂ ಗೊತ್ತು, ಕರ್ದಿರೋದ್ರ ಉದ್ದೇಶ ನಮಗೂ ಗೊತ್ತು, ಸ್ಪಷ್ಟನೆ ಕೊಡ್ತಾ ಇರೋದು ನಿಮಗೂ ಗೊತ್ತು.
ದಯಮಾಡಿ, ಯಾಕೆಂದ್ರೆ ಅವರು ಅವರು ಅಲ್ಲಲ್ಲ, ಅವ್ರು ಮಾಡುವ ಆರೋಪಗಳಿಗೆ
ಆದ್ರೆ ಇದು ವೈಯಕ್ತಿಕ ಅಂತಿದ್ರಲ್ಲ, how it is ವೈಯಕ್ತಿಕ ಅಂತ ನಾನು ಕೇಳ್ತಾ ಇರೋದು.
ವೈಯಕ್ತಿಕ ಅಲ್ಲ ಬಾಸ್, ವೈಯಕ್ತಿಕ ಅಲ್ಲ.
ಇದು ಇಬ್ಬರು ಮೆನ್ಷನ್ ಮಾಡಿದ್ರು, ಈ ಪದನ ಇಬ್ಬರು ಮೆನ್ಷನ್ ಮಾಡಿದ್ರು.
ನೀವ್ ಯಾಕೆ ಕೇಳ್ತೀರಾ ಅಂದ್ಮೇಲೆ ಯಾಕೆ ಕರೀತೀರಾ ನಮ್ಮ?
ಆಹಾ, ಅಲ್ಲಿ ಅಲ್ಲಿ ಅಲ್ಲಿಂದ ಬಂದಾದ ಮೇಲೆ ಇಲ್ಲಿ ನಡೆದಂತ ವಿದ್ಯಮಾನಗಳಿದ್ದಾವಲ್ಲ, ಆ ವಿದ್ಯಮಾನಗಳನ್ನ ಅವಲೋಕಿಸಿ ನಾವು ಸುಮ್ಮನಾದಲ್ಲಿ ಮೌನಂ ಸಮ್ಮತ ಲಕ್ಷಣ ಅಲ್ವಾ ಸರ್?
ಸರ್, ಇಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ, ಇಲ್ಲಿವರೆಗೂ ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ. ಏನ್ ಸರ್ ಇದ್ರ ಅರ್ಥ?
ಸರ್, ಈಗ
ಫಿಲ್ಮ್ ಚೇಂಬರ್ ಏನ್ ನಡೀತಾ ಇದೆ? ಇಂಡಸ್ಟ್ರಿಯ ಮದರ್ ಬೋರ್ಡ್ ಇದು. ಏನ್ ನಡೀತಾ ಇದೆ ಇಲ್ಲಿ?
ಇಲ್ಲ, ಗಣೇಶ್ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಇದ್ರ ಬಗ್ಗೆ ಹೇಳ್ತಾರೆ.
ಸರ್, ಅದಕ್ಕೂ ಮೊದಲೇ ಮಂಜು ಅವ್ರಿಗೆ ಏನಾಗಿದೆ ಅದ್ನ ಹೇಳಿ ಸರ್ ಸ್ವಲ್ಪ.
ನಾನೇ ಹೇಳ್ತೀನಿ ಸರ್.
ಹೇಳ್ತಾರೆ ಅವರೇ.
ಸರ್, ಮಂಜು ಅವರು
ಎಲ್ಲೇ ಲೇಟ್ ಆಗಿದೆ, ಅವ್ರೇನು ಅಲ್ಲೇ ಹಾಸ್ಪಿಟಲ್ ಇದಾರೆ ಅಂತ ಹೇಳ್ತೀರಾ, ಏನ್ ಕತೆ ಯಾರಿಗೆ ಗೊತ್ತಿದೆ?
ಸರ್, ಒಂದು ನಿಮಿಷ, ನಾನು ಹೇಳ ಸರ್. ಸರ್, ನಾನು ಹೇಳ ಸರ್. ಸರ್, ನಾವು
ಅಲ್ಲೇ ಬಂದೇ ಬಂದ್ಬಿಡಿ ಕ್ಯಾಮ್ರಾಗೆಲ್ಲ. ಗಣೇಶ್ ಅವರೇ, ಫ್ರಂಟ್ ಬಂದು.
ಇಲ್ಲ, ಇಲ್ಲೇ.